ಪಾಪಿ ಪಾಕಿಸ್ತಾನ ಕೋಲನ್ನ ಕೊಟ್ಟು ಭಾರತದಿಂದ ಒಡೆಸ್ಕೊಳ್ಳುತ್ತೆ. ಯಾವಾಗ ಮಿತ್ರನಿಗೆ ಲತ್ತೆ ಪೆಟ್ಟು ಬೀಳುತ್ತೋ China ಬಾಯಿ ಬಡ್ಕೊಳ್ಳುತ್ತೆ. ಆ ಮೂಲಕ ಭಾರತಕ್ಕೆ ಕೆಟ್ಟ ಹೆಸರು ತರೋದಕ್ಕೆ ಯತ್ನಿಸುತ್ತೆ. ಪಾಕಿಸ್ತಾನ, China ಸೇರಿ ಹೇಳಿದ ಅಂತಹದ್ದೊಂದು ಸುಳ್ಳಿನ ಹಿಂದಿನ ಕಹಾನಿ ಈಗ ಬಟಾಬಯಲಾಗಿದೆ. ಏನದು ಆ ಕಹಾನಿ? ಈ ರಿಪೋರ್ಟ್ ನೋಡಿ.
ಪಾಕ್ ಒಂದೂ ರಫೇಲ್ ಹೊಡೆದುರುಳಿಸಿಲ್ಲ. ಕರಾಳ ಸತ್ಯ ಬಿಚ್ಚಿಟ್ಟಿದೆ ಫ್ರೆಂಚ್ ಗುಪ್ತಚರ ವರದಿ. ಪಾಕಿಸ್ತಾನದ ವಿರುದ್ಧ ಭಾರತ ನಡೆಸಿದ Operation Sindoor ನಂತರ China ಮತ್ತೊಂದು ನಾಚಿಕೆಗೇಡು ಕೃತ್ಯಕ್ಕೆ ಕೈ ಹಾಕಿತ್ತು. ತನ್ನ ರಾಯಭಾರ ಕಚೇರಿಗಳ ಮೂಲಕ ಫ್ರಾನ್ಸ್ನ ರಫೇಲ್ ಜೆಟ್ಗಳ ಜಾಗತಿಕ ಖ್ಯಾತಿಗೆ ಹಾನಿ ಮಾಡುವುದಕ್ಕೆ China ಪ್ರಯತ್ನಿಸಿತ್ತು. ಆದರೆ ಕೊನೆಗೂ ಕರಾಳ ಸತ್ಯ ಅನಾವರಣವಾಗಿದೆ. Operation Sindoor ನಂತರ China ರಫೇಲ್ ಜೆಟ್ಗಳ ಮಾರಾಟದ ಮೇಲೆ ಪ್ರಭಾವ ಬೀರುವುದಕ್ಕೆ ಅಪಪ್ರಚಾರ ಪ್ರಾರಂಭಿಸಿತ್ತು. ಫ್ರಾನ್ಸ್ನಿಂದ ರಫೇಲ್ ಖರೀದಿಸುವುದನ್ನು ತಡೆಯೋದಕ್ಕೆ ಪ್ರಯತ್ನಿಸಿತ್ತು. ಜೊತೆಗೆ China ನಿರ್ಮಿತ ಜೆಟ್ಗಳನ್ನು ಖರೀದಿಸುವಂತೆ ಒತ್ತಾಯಿಸಿತ್ತು ಅಂತ ಫ್ರೆಂಚ್ ಗುಪ್ತಚರ ವರದಿ ಹೇಳಿದೆ. ರಫೇಲ್ ಆಗಿಲ್ಲ, ಭಾರತ ಬಳಸ್ತಾ ಇರೋ ರಫೇಲ್ ಜೆಟ್ಗಳು ಪರಿಣಾಮಕಾರಿಯಾಗಿಲ್ಲ. China ನಿರ್ಮಿತ ಶಸ್ತ್ರಾಸ್ತ್ರಗಳ ಬಳಕೆ ಮಾಡುವಂತೆ ಚೀನಿಯರು ಒತ್ತಡ ಹೇರ್ತಾ ಇದ್ದರಂತೆ. ಚಪ್ಪಟೆ ಮೂಗಿನ ಕೆಂಪು ಜಿರಳೆ she Jin ping ಹೇಳಿದಂತೆ ಚಡ್ಡಿ ದೋಸ್ತ್ ಪಾಕಿಸ್ತಾನವು ಬಾಲಾಲ್ಲಾಡಿಸಿತು. ಭಾರತದ ಮೂರು ರಫೇಲ್ ಹೊಡೆದುರುಳಿಸಿದ್ದೇವೆ ಅಂದಿತ್ತು. ಆದರೆ ಎಲ್ಲ ಸುಳ್ಳು ಅಂತ ಡಸಾಲ್ಟ್ ಏವಿಯೇಷನ್ನ ಸಿಇಒ ಎರಿಕ್ ಟ್ರಾಫಿಯರ್ ಹೇಳಿದ್ದಾರೆ. ಪಾಕಿಸ್ತಾನ ಜೊತೆಗಿನ ನಾಲ್ಕು ದಿನಗಳ ಸಂಘರ್ಷದಲ್ಲಿ ಭಾರತ ಫ್ರೆಂಚ್ ನಿರ್ಮಿತ ರಫೇಲ್ಗಳನ್ನು ಬಳಸಿತ್ತು. ಜಿನಾಲ್ಯಾಂಡ್ನ ಇರೋಬರೋನ್ ಸೇನಾ ನೆಲೆ ಉಗ್ರರ ಖಾರ ಸ್ಥಾನಗಳನ್ನು ನಾಶ ಮಾಡಿತ್ತು. ಅದೇ ಕಾರಣಕ್ಕೆ ಪಾಕಿಸ್ತಾನ ಮತ್ತು ಅದರ ಮಿತ್ರ ರಾಷ್ಟ್ರ China ರಫೇಲ್ನ ಖ್ಯಾತಿಗೆ ಕಳಂಕ ತರುವ ಅಭಿಯಾನವನ್ನು ಪ್ರಾರಂಭಿಸಿವೆ ಅಂತ ಫ್ರಾನ್ಸ್ ಹೇಳಿದೆ. News desk, Republic Kannada.
ಪಾಪಿ ಪಾಕಿಸ್ತಾನ ಕೋಲನ್ನ ಕೊಟ್ಟು ಭಾರತದಿಂದ ಒಡೆಸ್ಕೊಳ್ಳುತ್ತೆ. ಯಾವಾಗ ಮಿತ್ರನಿಗೆ ಲತ್ತೆ ಪೆಟ್ಟು ಬೀಳುತ್ತೋ China ಬಾಯಿ ಬಡ್ಕೊಳ್ಳುತ್ತೆ. ಆ ಮೂಲಕ ಭಾರತಕ್ಕೆ ಕೆಟ್ಟ ಹೆಸರು ತರೋದಕ್ಕೆ ಯತ್ನಿಸುತ್ತೆ. ಪಾಕಿಸ್ತಾನ, China ಸೇರಿ ಹೇಳಿದ ಅಂತಹದ್ದೊಂದು ಸುಳ್ಳಿನ ಹಿಂದಿನ ಕಹಾನಿ ಈಗ ಬಟಾಬಯಲಾಗಿದೆ. ಏನದು ಆ ಕಹಾನಿ? ಈ ರಿಪೋರ್ಟ್ ನೋಡಿ.
ಪಾಕ್ ಒಂದೂ ರಫೇಲ್ ಹೊಡೆದುರುಳಿಸಿಲ್ಲ. ಕರಾಳ ಸತ್ಯ ಬಿಚ್ಚಿಟ್ಟಿದೆ ಫ್ರೆಂಚ್ ಗುಪ್ತಚರ ವರದಿ. ಪಾಕಿಸ್ತಾನದ ವಿರುದ್ಧ ಭಾರತ ನಡೆಸಿದ Operation Sindoor ನಂತರ China ಮತ್ತೊಂದು ನಾಚಿಕೆಗೇಡು ಕೃತ್ಯಕ್ಕೆ ಕೈ ಹಾಕಿತ್ತು. ತನ್ನ ರಾಯಭಾರ ಕಚೇರಿಗಳ ಮೂಲಕ ಫ್ರಾನ್ಸ್ನ ರಫೇಲ್ ಜೆಟ್ಗಳ ಜಾಗತಿಕ ಖ್ಯಾತಿಗೆ ಹಾನಿ ಮಾಡುವುದಕ್ಕೆ China ಪ್ರಯತ್ನಿಸಿತ್ತು. ಆದರೆ ಕೊನೆಗೂ ಕರಾಳ ಸತ್ಯ ಅನಾವರಣವಾಗಿದೆ. Operation Sindoor ನಂತರ China ರಫೇಲ್ ಜೆಟ್ಗಳ ಮಾರಾಟದ ಮೇಲೆ ಪ್ರಭಾವ ಬೀರುವುದಕ್ಕೆ ಅಪಪ್ರಚಾರ ಪ್ರಾರಂಭಿಸಿತ್ತು. ಫ್ರಾನ್ಸ್ನಿಂದ ರಫೇಲ್ ಖರೀದಿಸುವುದನ್ನು ತಡೆಯೋದಕ್ಕೆ ಪ್ರಯತ್ನಿಸಿತ್ತು. ಜೊತೆಗೆ China ನಿರ್ಮಿತ ಜೆಟ್ಗಳನ್ನು ಖರೀದಿಸುವಂತೆ ಒತ್ತಾಯಿಸಿತ್ತು ಅಂತ ಫ್ರೆಂಚ್ ಗುಪ್ತಚರ ವರದಿ ಹೇಳಿದೆ.
ರಫೇಲ್ ಆಗಿಲ್ಲ. ಭಾರತ ಬಳಸ್ತಾ ಇರೋ ರಫೇಲ್ ಜೆಟ್ಗಳು ಪರಿಣಾಮಕಾರಿಯಾಗಿಲ್ಲ. ಚೀನಾ ನಿರ್ಮಿತ ಶಸ್ತ್ರಾಸ್ತ್ರಗಳ ಬಳಕೆ ಮಾಡುವಂತೆ ಚೀನಿಯರು ಒತ್ತಡ ಹೇರ್ತಾ ಇದ್ದರಂತೆ. ಚಪ್ಪಟೆ ಮೂಗಿನ ಕೆಂಪು ಜಿರಳೆ she Jin ping ಹೇಳಿದಂತೆ ಚಡ್ಡಿ ದೋಸ್ತ್ ಪಾಕಿಸ್ತಾನವು ಬಾಲಾಲ್ಲಾಡಿಸಿತು. ಭಾರತದ ಮೂರು ರಫೇಲ್ ಹೊಡೆದುರುಳಿಸಿದ್ದೇವೆ ಅಂದಿತ್ತು. ಆದರೆ ಎಲ್ಲ ಸುಳ್ಳು ಅಂತ ಡಸಾಲ್ಟ್ ಏವಿಯೇಷನ್ನ ಸಿಇಒ ಎರಿಕ್ ಟ್ರಾಫಿಯರ್ ಹೇಳಿದ್ದಾರೆ. pakistan ಜೊತೆಗಿನ ನಾಲ್ಕು ದಿನಗಳ ಸಂಘರ್ಷದಲ್ಲಿ ಭಾರತ ಫ್ರೆಂಚ್ ನಿರ್ಮಿತ ರಫೇಲ್ಗಳನ್ನು ಬಳಸಿತ್ತು. ಜಿನಾಲ್ಯಾಂಡ್ನ ಇರೋ ಬರೋನ್ ಸೇನಾ ನೆಲೆ ಉಗ್ರರ ಖಾರ ಸ್ಥಾನಗಳನ್ನು ನಾಶ ಮಾಡಿತ್ತು. ಅದೇ ಕಾರಣಕ್ಕೆ pakistan ಮತ್ತು ಅದರ ಮಿತ್ರ ರಾಷ್ಟ್ರ ಚೀನಾ ರಫೇಲ್ನ ಖ್ಯಾತಿಗೆ ಕಳಂಕ ತರೋ ಅಭಿಯಾನವನ್ನು ಪ್ರಾರಂಭಿಸಿವೆ ಅಂತ ಫ್ರಾನ್ಸ್ ಹೇಳಿದೆ. News desk, Republic Kannada.
ಪಾಪಿ ಪಾಕಿಸ್ತಾನ ಕೋಲನ್ನ ಕೊಟ್ಟು ಭಾರತದಿಂದ ಒಡೆಸ್ಕೊಳ್ಳುತ್ತೆ. ಯಾವಾಗ ಮಿತ್ರನಿಗೆ ಲತ್ತೆ ಪೆಟ್ಟು ಬೀಳುತ್ತೋ ಚೀನಾ ಬಾಯಿ ಬಡ್ಕೊಳ್ಳುತ್ತೆ. ಆ ಮೂಲಕ ಭಾರತಕ್ಕೆ ಕೆಟ್ಟ ಹೆಸರು ತರೋದಕ್ಕೆ ಯತ್ನಿಸುತ್ತೆ. pakistan ಚೀನಾ ಸೇರಿ ಹೇಳಿದ ಅಂಥದ್ದೊಂದು ಸುಳ್ಳಿನ ಹಿಂದಿನ ಕಹಾನಿ ಈಗ ಬಟಾಬಯಲಾಗಿದೆ. ಏನದು ಆ ಕಹಾನಿ? ಈ ರಿಪೋರ್ಟ್ ನೋಡಿ.
ಪಾಕ್ ಒಂದೂ ರಫೇಲ್ ಹೊಡೆದುರುಳಿಸಿಲ್ಲ. ಕರಾಳ ಸತ್ಯ ಬಿಚ್ಚಿಟ್ಟಿದೆ ಫ್ರೆಂಚ್ ಗುಪ್ತಚರ ವರದಿ. ಪಾಕಿಸ್ತಾನದ ವಿರುದ್ಧ ಭಾರತ ನಡೆಸಿದ Operation Sindoor ನಂತರ ಚೀನಾ ಮತ್ತೊಂದು ನಾಚಿಕೆಗೇಡು ಕೃತ್ಯಕ್ಕೆ ಕೈ ಹಾಕಿತ್ತು. ತನ್ನ ರಾಯಭಾರ ಕಚೇರಿಗಳ ಮೂಲಕ ಫ್ರಾನ್ಸ್ನ ರಫೇಲ್ ಜೆಟ್ಗಳ ಜಾಗತಿಕ ಖ್ಯಾತಿಗೆ ಹಾನಿ ಮಾಡುವುದಕ್ಕೆ ಚೀನಾ ಪ್ರಯತ್ನಿಸಿತ್ತು. ಆದರೆ ಕೊನೆಗೂ ಕರಾಳ ಸತ್ಯ ಅನಾವರಣವಾಗಿದೆ. Operation Sindoor ನಂತರ ಚೀನಾ ರಫೇಲ್ ಜೆಟ್ಗಳ ಮಾರಾಟದ ಮೇಲೆ ಪ್ರಭಾವ ಬೀರುವುದಕ್ಕೆ ಅಪಪ್ರಚಾರ ಪ್ರಾರಂಭಿಸಿತ್ತು. ಫ್ರಾನ್ಸ್ನಿಂದ ರಫೇಲ್ ಖರೀದಿಸುವುದನ್ನು ತಡೆಯೋದಕ್ಕೆ ಪ್ರಯತ್ನಿಸಿತ್ತು. ಜೊತೆಗೆ ಚೀನಾ ನಿರ್ಮಿತ ಜೆಟ್ಗಳನ್ನು ಖರೀದಿಸುವಂತೆ ಒತ್ತಾಯಿಸಿತ್ತು ಅಂತ ಫ್ರೆಂಚ್ ಗುಪ್ತಚರ ವರದಿ ಹೇಳಿದೆ. ರಫೇಲ್ ಆಗಿಲ್ಲ. ಭಾರತ ಬಳಸ್ತಾ ಇರೋ ರಫೇಲ್ ಜೆಟ್ಗಳು ಪರಿಣಾಮಕಾರಿಯಾಗಿಲ್ಲ. ಚೀನಾ ನಿರ್ಮಿತ ಶಸ್ತ್ರಾಸ್ತ್ರಗಳ ಬಳಕೆ ಮಾಡುವಂತೆ ಚೀನಿಯರು ಒತ್ತಡ ಹೇರ್ತಾ ಇದ್ದರಂತೆ. ಚಪ್ಪಟೆ ಮೂಗಿನ ಕೆಂಪು ಜಿರಳೆ she Jin ping ಹೇಳಿದಂತೆ ಚಡ್ಡಿ ದೋಸ್ತ್ ಪಾಕಿಸ್ತಾನವು ಬಾಲಾಲ್ಲಾಡಿಸಿತು. ಭಾರತದ ಮೂರು ರಫೇಲ್ ಹೊಡೆದುರುಳಿಸಿದ್ದೇವೆ ಅಂದಿತ್ತು. ಆದರೆ ಎಲ್ಲ ಸುಳ್ಳು ಅಂತ ಡಸಾಲ್ಟ್ ಏವಿಯೇಷನ್ನ ಸಿಇಒ ಎರಿಕ್ ಟ್ರಾಫಿಯರ್ ಹೇಳಿದ್ದಾರೆ. pakistan ಜೊತೆಗಿನ ನಾಲ್ಕು ದಿನಗಳ ಸಂಘರ್ಷದಲ್ಲಿ ಭಾರತ ಫ್ರೆಂಚ್ ನಿರ್ಮಿತ ರಫೇಲ್ಗಳನ್ನು ಬಳಸಿತ್ತು. ಜಿನಾಲ್ಯಾಂಡ್ನ ಇರೋ ಬರೋನ್ ಸೇನಾ ನೆಲೆ ಉಗ್ರರ ಖಾರ ಸ್ಥಾನಗಳನ್ನು ನಾಶ ಮಾಡಿತ್ತು. ಅದೇ ಕಾರಣಕ್ಕೆ pakistan ಮತ್ತು ಅದರ ಮಿತ್ರ ರಾಷ್ಟ್ರ ಚೀನಾ ರಫೇಲ್ನ ಖ್ಯಾತಿಗೆ ಕಳಂಕ ತರೋ ಅಭಿಯಾನವನ್ನು ಪ್ರಾರಂಭಿಸಿವೆ ಅಂತ ಫ್ರಾನ್ಸ್ ಹೇಳಿದೆ. News desk, Republic Kannada.
ಪಾಪಿ ಪಾಕಿಸ್ತಾನ ಕೋಲನ್ನ ಕೊಟ್ಟು ಭಾರತದಿಂದ ಒಡೆಸ್ಕೊಳ್ಳುತ್ತೆ. ಯಾವಾಗ ಮಿತ್ರನಿಗೆ ಲತ್ತೆ ಪೆಟ್ಟು ಬೀಳುತ್ತೋ ಚೀನಾ ಬಾಯಿ ಬಡ್ಕೊಳ್ಳುತ್ತೆ. ಆ ಮೂಲಕ ಭಾರತಕ್ಕೆ ಕೆಟ್ಟ ಹೆಸರು ತರೋದಕ್ಕೆ ಯತ್ನಿಸುತ್ತೆ. pakistan ಚೀನಾ ಸೇರಿ ಹೇಳಿದ ಅಂಥದ್ದೊಂದು ಸುಳ್ಳಿನ ಹಿಂದಿನ ಕಹಾನಿ ಈಗ ಬಟಾಬಯಲಾಗಿದೆ. ಏನದು ಆ ಕಹಾನಿ? ಈ ರಿಪೋರ್ಟ್ ನೋಡಿ.
ಪಾಕ್ ಒಂದೂ ರಫೇಲ್ ಹೊಡೆದುರುಳಿಸಿಲ್ಲ. ಕರಾಳ ಸತ್ಯ ಬಿಚ್ಚಿಟ್ಟಿದೆ ಫ್ರೆಂಚ್ ಗುಪ್ತಚರ ವರದಿ. ಪಾಕಿಸ್ತಾನದ ವಿರುದ್ಧ ಭಾರತ ನಡೆಸಿದ Operation Sindoor ನಂತರ ಚೀನಾ ಮತ್ತೊಂದು ನಾಚಿಕೆಗೇಡು ಕೃತ್ಯಕ್ಕೆ ಕೈ ಹಾಕಿತ್ತು. ತನ್ನ ರಾಯಭಾರ ಕಚೇರಿಗಳ ಮೂಲಕ ಫ್ರಾನ್ಸ್ನ ರಫೇಲ್ ಜೆಟ್ಗಳ ಜಾಗತಿಕ ಖ್ಯಾತಿಗೆ ಹಾನಿ ಮಾಡೋದಕ್ಕೆ ಚೀನಾ ಪ್ರಯತ್ನಿಸಿತ್ತು. ಆದರೆ ಕೊನೆಗೂ ಕರಾಳ ಸತ್ಯ ಅನಾವರಣವಾಗಿದೆ. Operation Sindoor ನಂತರ ಚೀನಾ ರಫೇಲ್ ಜೆಟ್ಗಳ ಮಾರಾಟದ ಮೇಲೆ ಪ್ರಭಾವ ಬೀರುವುದಕ್ಕೆ ಅಪಪ್ರಚಾರ ಪ್ರಾರಂಭಿಸಿತ್ತು. ಫ್ರಾನ್ಸ್ನಿಂದ ರಫೇಲ್ ಖರೀದಿಸುವುದನ್ನು ತಡೆಯೋದಕ್ಕೆ ಪ್ರಯತ್ನಿಸಿತ್ತು. ಜೊತೆಗೆ ಚೀನಾ ನಿರ್ಮಿತ ಜೆಟ್ಗಳನ್ನು ಖರೀದಿಸುವಂತೆ ಒತ್ತಾಯಿಸಿತ್ತು ಅಂತ ಫ್ರೆಂಚ್ ಗುಪ್ತಚರ ವರದಿ ಹೇಳಿದೆ. ರಫೇಲ್ ಆಗಿಲ್ಲ. ಭಾರತ ಬಳಸ್ತಾ ಇರೋ ರಫೇಲ್ ಜೆಟ್ಗಳು ಪರಿಣಾಮಕಾರಿಯಾಗಿಲ್ಲ. ಚೀನಾ ನಿರ್ಮಿತ ಶಸ್ತ್ರಾಸ್ತ್ರಗಳ ಬಳಕೆ ಮಾಡುವಂತೆ ಚೀನಿಯರು ಒತ್ತಡ ಹೇರ್ತಾ ಇದ್ದರಂತೆ. ಚಪ್ಪಟೆ ಮೂಗಿನ ಕೆಂಪು ಜಿರಳೆ she Jin ping ಹೇಳಿದಂತೆ ಚಡ್ಡಿ ದೋಸ್ತ್ ಪಾಕಿಸ್ತಾನವು ಬಾಲಾಲ್ಲಾಡಿಸಿತು. ಭಾರತದ ಮೂರು ರಫೇಲ್ ಹೊಡೆದುರುಳಿಸಿದ್ದೇವೆ ಅಂದಿತ್ತು. ಆದರೆ ಎಲ್ಲ ಸುಳ್ಳು ಅಂತ ಡಸಾಲ್ಟ್ ಏವಿಯೇಷನ್ನ ಸಿಇಒ ಎರಿಕ್ ಟ್ರಾಫಿಯರ್ ಹೇಳಿದ್ದಾರೆ. ಪಾಕಿಸ್ತಾನ ಜೊತೆಗಿನ ನಾಲ್ಕು ದಿನಗಳ ಸಂಘರ್ಷದಲ್ಲಿ ಭಾರತ ಫ್ರೆಂಚ್ ನಿರ್ಮಿತ ರಫೇಲ್ಗಳನ್ನು ಬಳಸಿತ್ತು. ಜಿನಾಲ್ಯಾಂಡ್ನ ಇರೋವರೋನ್ ಸೇನಾ ನೆಲೆ ಉಗ್ರರ ಖಾರ ಸ್ಥಾನಗಳನ್ನು ನಾಶ ಮಾಡಿತ್ತು. ಅದೇ ಕಾರಣಕ್ಕೆ ಪಾಕಿಸ್ತಾನ ಮತ್ತು ಅದರ ಮಿತ್ರ ರಾಷ್ಟ್ರ ಚೀನಾ ರಫೇಲ್ನ ಖ್ಯಾತಿಗೆ ಕಳಂಕ ತರುವ ಅಭಿಯಾನವನ್ನು ಪ್ರಾರಂಭಿಸಿವೆ ಅಂತ ಫ್ರಾನ್ಸ್ ಹೇಳಿದೆ. News desk, Republic Kannada.
ಪಾಪಿ ಪಾಕಿಸ್ತಾನ ಕೋಲನ್ನ ಕೊಟ್ಟು ಭಾರತದಿಂದ ಒಡೆಸ್ಕೊಳ್ಳುತ್ತೆ. ಯಾವಾಗ ಮಿತ್ರನಿಗೆ ಲತ್ತೆ ಪೆಟ್ಟು ಬೀಳುತ್ತೋ ಚೀನಾ ಬಾಯಿ ಬಡ್ಕೊಳ್ಳುತ್ತೆ. ಆ ಮೂಲಕ ಭಾರತಕ್ಕೆ ಕೆಟ್ಟ ಹೆಸರು ತರೋದಕ್ಕೆ ಯತ್ನಿಸುತ್ತೆ. ಪಾಕಿಸ್ತಾನ ಚೀನಾ ಸೇರಿ ಹೇಳಿದ ಅಂಥದ್ದೊಂದು ಸುಳ್ಳಿನ ಹಿಂದಿನ ಕಹಾನಿ ಈಗ ಬಟಾಬಯಲಾಗಿದೆ. ಏನದು ಆ ಕಹಾನಿ? ಈ ರಿಪೋರ್ಟ್ ನೋಡಿ.
ಪಾಕ್ ಒಂದೂ ರಫೇಲ್ ಹೊಡೆದುರುಳಿಸಿಲ್ಲ. ಕರಾಳ ಸತ್ಯ ಬಿಚ್ಚಿಟ್ಟಿದೆ ಫ್ರೆಂಚ್ ಗುಪ್ತಚರ ವರದಿ. ಪಾಕಿಸ್ತಾನದ ವಿರುದ್ಧ ಭಾರತ ನಡೆಸಿದ Operation Sindoor ನಂತರ ಚೀನಾ ಮತ್ತೊಂದು ನಾಚಿಕೆಗೇಡು ಕೃತ್ಯಕ್ಕೆ ಕೈ ಹಾಕಿತ್ತು. ತನ್ನ ರಾಯಭಾರ ಕಚೇರಿಗಳ ಮೂಲಕ ಫ್ರಾನ್ಸ್ನ ರಫೇಲ್ ಜೆಟ್ಗಳ ಜಾಗತಿಕ ಖ್ಯಾತಿಗೆ ಹಾನಿ ಮಾಡೋದಕ್ಕೆ ಚೀನಾ ಪ್ರಯತ್ನಿಸಿತ್ತು. ಆದರೆ ಕೊನೆಗೂ ಕರಾಳ ಸತ್ಯ ಅನಾವರಣವಾಗಿದೆ. Operation Sindoor ನಂತರ ಚೀನಾ ರಫೇಲ್ ಜೆಟ್ಗಳ ಮಾರಾಟದ ಮೇಲೆ ಪ್ರಭಾವ ಬೀರುವುದಕ್ಕೆ ಅಪಪ್ರಚಾರ ಪ್ರಾರಂಭಿಸಿತ್ತು. ಫ್ರಾನ್ಸ್ನಿಂದ ರಫೇಲ್ ಖರೀದಿಸುವುದನ್ನು ತಡೆಯೋದಕ್ಕೆ ಪ್ರಯತ್ನಿಸಿತ್ತು. ಜೊತೆಗೆ ಚೀನಾ ನಿರ್ಮಿತ ಜೆಟ್ಗಳನ್ನು ಖರೀದಿಸುವಂತೆ ಒತ್ತಾಯಿಸಿತ್ತು ಅಂತ ಫ್ರೆಂಚ್ ಗುಪ್ತಚರ ವರದಿ ಹೇಳಿದೆ. ರಫೇಲ್ ಆಗಿಲ್ಲ. ಭಾರತ ಬಳಸ್ತಾ ಇರೋ ರಫೇಲ್ ಜೆಟ್ಗಳು ಪರಿಣಾಮಕಾರಿಯಾಗಿಲ್ಲ. ಚೀನಾ ನಿರ್ಮಿತ ಶಸ್ತ್ರಾಸ್ತ್ರಗಳ ಬಳಕೆ ಮಾಡುವಂತೆ ಚೀನಿಯರು ಒತ್ತಡ ಹೇರ್ತಾ ಇದ್ದರಂತೆ. ಚಪ್ಪಟೆ ಮೂಗಿನ ಕೆಂಪು ಜಿರಳೆ she Jin ping ಹೇಳಿದಂತೆ ಚಡ್ಡಿ ದೋಸ್ತ್ ಪಾಕಿಸ್ತಾನವು ಬಾಲಾಲ್ಲಾಡಿಸಿತು. ಭಾರತದ ಮೂರು ರಫೇಲ್ ಹೊಡೆದುರುಳಿಸಿದ್ದೇವೆ ಅಂದಿತ್ತು. ಆದರೆ ಎಲ್ಲ ಸುಳ್ಳು ಅಂತ ಡಸಾಲ್ಟ್ ಏವಿಯೇಷನ್ನ ಸಿಇಒ ಎರಿಕ್ ಟ್ರಾಫಿಯರ್ ಹೇಳಿದ್ದಾರೆ. ಪಾಕಿಸ್ತಾನ ಜೊತೆಗಿನ ನಾಲ್ಕು ದಿನಗಳ ಸಂಘರ್ಷದಲ್ಲಿ ಭಾರತ ಫ್ರೆಂಚ್ ನಿರ್ಮಿತ ರಫೇಲ್ಗಳನ್ನು ಬಳಸಿತ್ತು. ಜಿನಾಲ್ಯಾಂಡ್ನ ಇರೋವರೋನ್ ಸೇನಾ ನೆಲೆ ಉಗ್ರರ ಖಾರ ಸ್ಥಾನಗಳನ್ನು ನಾಶ ಮಾಡಿತ್ತು. ಅದೇ ಕಾರಣಕ್ಕೆ ಪಾಕಿಸ್ತಾನ ಮತ್ತು ಅದರ ಮಿತ್ರ ರಾಷ್ಟ್ರ ಚೀನಾ ರಫೇಲ್ನ ಖ್ಯಾತಿಗೆ ಕಳಂಕ ತರುವ ಅಭಿಯಾನವನ್ನು ಪ್ರಾರಂಭಿಸಿವೆ ಅಂತ ಫ್ರಾನ್ಸ್ ಹೇಳಿದೆ.
News desk, Republic Kannada.